ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಕತೆ ಮದ್ರ ದೇಶದಲ್ಲಿದೆ. ಮದ್ರ ದೇಶದ ಅಧಿಪತಿ ಶಲ್ಯ, ಅವನ ಮೊಮ್ಮಗಳ ಜೊತೆಗೆ ಅವನು ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆತನ ಮಗನಾದ ರುಕ್ಮರಥ ಬಂದ ವಿಚಾರ ಗೊತ್ತಾಗತ್ತೆ. ಇಲ್ಲಿಗೆ ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಮೊಮ್ಮಗಳಿಗೆ ಹೇಳ್ತಾನೆ. ಆತ ಬರ್ತಾನೆ. ಬಂದಾಗ ಜೂಜಾಡಕ್ಕೆ ಹೋಗಿ ಏನೇನು ಕಳ್ಕೊಂಡು ಬಂದೆ ಅಂತ ಮಗನನ್ನ ತಂದೆ ಕೇಳಿದಾಗ, ನಾನು ಹಾಗೆ ಕಳೆಯುವಂತಹ ಜೂಜುಗಾರ ಅಲ್ಲ, ನಾನು ಹೋಗಿದ್ದು ಕೂಡ ಜೂಜಿನ ನೆಪದಲ್ಲಷ್ಟೇ, ಜೂಜಿಗಲ್ಲ ಅಂತ ಹೇಳ್ತಾನೆ. ಮತ್ತೇನು ರಾಜಕಾರಣ ನಿಂದು ಅಂತ ತಂದೆ ಕೇಳಿದಾಗ, ನಾನು ಹೇಳಿದ್ರೆ ನೀನು ಕುಲ ಪದ್ಧತಿ ನಷ್ಟ ಆಗುತ್ತೆ ಅಂತ ಸಿಟ್ಟು ಮಾಡ್ಕೊಳ್ತೀಯಾ ಅಂತ ಮಗ ಹೇಳ್ತಾನೆ. ಅಂದರೆ ಮಗಳಿಗೆ ಸ್ವಯಂವರ ಏರ್ಪಾಟ್ ಮಾಡೋ ಪ್ರಯತ್ನ ತಾನೇ ನಿಂದು ಅಂತ ತಂದೆ ಕೇಳ್ತಾನೆ. ನನ್ನ ಅಪ್ಪಂಗೆಲ್ಲ ಗೊತ್ತಲ್ಲ ಅಂತ ರುಕ್ಮರಥ ಕೂಡ ನಗ್ತಾನೆ ಹೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಆಯಿತು, ಈಗ ನಮಗೂ ಸಾಕಷ್ಟು ಅನುಕೂಲ ಇದೆ, ಸ್ವಯಂವರ ಅಂತ ಮಾಡಿ ಉಡುಗೊರೆನ ಕೊಟ್ಟು ಕಳಿಸ್ಬಿಡೋಣ. ಆದರೆ ನೋಡು, ಬೇಗ ಆಗಬೇಕು. ಹುಡುಗಿ ಋತುಮತಿ ಆಗಿ ಈಗಾಗಲೇ ಐವತ್ತು ಸಲ ಬಹಿಷ್ಠೆ ಆಗಿದ್ದಾಳೆ. ಗರ್ಭದಲ್ಲಿ ಋತುಚಕ್ರ ಬಂದಾಗ ವೀರ್ಯ ಸೇರಿ ಗರ್ಭ ಕಟ್ಟದೆ ನಷ್ಟ ಆದರೆ ಎಷ್ಟು ಪಾಪ ಗೊತ್ತಾ? ಈ ಐವತ್ತು ಸಲದ ನಷ್ಟಕ್ಕೆ ನೀನು, ನಾನು, ನಿಮ್ಮಜ್ಜ ಮೂರು ಜನನು ನರಕವಾಸ ಮಾಡಬೇಕಾಗುತ್ತೋ ಏನೋ ಅಂತ ಚಿಂತೆಯಿಂದ ಶಲ್ಯ ಹೇಳ್ತಾನೆ. ಆಗ ಮಗ ರುಕ್ಮರಥ ಹೇಳ್ತಾನೆ, ಅಪ್ಪ ನಿನ್ನ ಮಾತು ನಿಜ, ಆದರೆ ಸ್ವಯಂವರ ಅಂದರೆ ಸಂಪತ್ತು ಬೇಕು. ದೇಶ ದೇಶಗಳಿಂದ ರಾಜರನ್ನ ರಾಜಕುಮಾರರನ್ನ ಕರೆಸ್ಬೇಕು. ಅವರ ಆತಿಥ್ಯ, ಉಡುಗೊರೆ, ಮದುವೆ ಉಡುಗೊರೆ ಇವೆಲ್ಲ ಕಡಿಮೆ ಖರ್ಚ. ಅದೆಲ್ಲ ಹೊಂದಿಸ್ಕೋಬೇಕಾದ್ರೇ ಇಷ್ಟು ದಿನ ಬೇಕಾಯ್ತು. ನಾವೇನು ಕುರುಗಳ ಅಥವಾ ಪಾಂಚಾಲ ದೇಶದವರ ಅಥವಾ ಕಾಶಿ ಮಗಧದವರ ಬೇಕು ಅಂದಾಗ ಭಂಡಾರದಿಂದ ಎತ್ತಿ ಕೊಡ್ಲಿಕ್ಕೆ ಅಂತ ಮಗ ಹೇಳಿದಾಗ ತಂದೆ ಹೇಳ್ತಾನೆ, ಅವರಷ್ಟು ಸಂಪತ್ತು ನಮ್ಮ ಹತ್ರ ಇಲ್ಲ ಅಂದಮೇಲೆ ಅವರ ಪದ್ಧತಿನ ನೀನು ಯಾಕೆ ತರಕ್ ಹೋಗ್ತಾ ಇದೀಯಾ? ಕನ್ಯಾ ಶುಲ್ಕವನ್ನೇ ತಗೊಳ್ಳೋಣ ಬಿಡು, ಸಂಪತ್ತು ಬರುತ್ತೆ, ಹುಡುಗಿಯ ಋತು ನಷ್ಟದ ಪಾಪನೂ ತಪ್ಪುತ್ತೆ. ಕಾನೀನ ಶಿಶು ಹುಟ್ಟುಬಿಟ್ರೆ ಅವಮಾನ ಅಂತ ಹೇಳ್ಬಿಟ್ಟು ನೀನು ಹುಡುಗಿನ ಕಟ್ಟಿನಲ್ಲಿ ಕಟ್ ಹಾಕಿದ್ಯಾ, ಇವೆಲ್ಲ ಏನ್ ಅವಿವೇಕ ಅಂತ ಹೇಳ್ಬಿಟ್ಟು ತಂದೆ ಹೇಳ್ತಾನೆ. ಆಗ ಮಗ ಉತ್ತರ ಹೇಳೋದಿಲ್ಲ. ಅವನಲ್ಲಿ ಉತ್ತರ ಇಲ್ಲ ಅಂತ ಭಾವಿಸಿದ ಅಪ್ಪ ಇನ್ನು ಜೋರು ಮಾಡಕ್ ಶುರು ಮಾಡ್ತಾನೆ. ಋತು ನಷ್ಟ ಆದ್ರೆ ಮಹಾಪಾಪ ಅನ್ನೋದು ಮೂಲಧರ್ಮ, ಅದನ್ನು ಉಲ್ಲಂಘಿಸಿದ ಯಾವ ಕೃತ್ಯವನ್ನು ನಾನು ಸಹಿಸೋದಿಲ್ಲ ಅಂತ ಹೇಳ್ತಾನೆ. ಆಗ ಮಗ ಹೇಳ್ತಾನೆ, ಅಪ್ಪ ನೀನು ಮದ್ರ ರಾಜ್ಯದಿಂದ ಆಚೆ ಹೋಗಿ ನೋಡಿಲ್ಲ ಅಂತ ಕಾಣುತ್ತೆ. ನಮ್ಮ ಮದ್ರ ದೇಶದ ಹೆಂಗಸರ ರೂಪ ಎಲ್ಲೆಲ್ಲೂ ಪ್ರಸಿದ್ಧಿಯಾಗಿದೆ. ಜೊತೆಗೇನೆ ಇವರ ರತಿ ಸ್ವಾತಂತ್ರ್ಯಕ್ಕೂ ಕೂಡ ಎಲ್ಲೇನೇ ಇಲ್ಲ ಅನ್ನೋ ಮಾತು ಕೂಡ ಎಲ್ಲ ಕಡೆನೂ ಕೇಳಿ ಬರ್ತಾ ಇದೆ. ಪೂರ್ವ ದೇಶಗಳಿಗೆ ಹೋಗಿ ಯಾವ ತರುಣ ಸಂಗಡ ಆದ್ರೂ ಕೂಡ ನನ್ನದು ಮದ್ರ ದೇಶ ಅಂತ ಅಂದ ತಕ್ಷಣ ನಿನ್ನದ ಮಿತ್ರ, ನನ್ನನ್ನು ನಿನ್ನ ದೇಶಕ್ಕೆ ಕರ್ಕೊಂಡು ಹೋಗು, ಅಲ್ಲಿ ಸ್ವರ್ಗ ಕಾಣೋ ಆಸೆ ಇದೆ ಅಂತ ಮಾರ್ಮಿಕವಾಗಿ ಕೇಳ್ತಾನೆ. ಇವಕ್ಕೆಲ್ಲ ಸ್ವಲ್ಪ ಕಟ್ಟು ಹಾಕಬೇಕು ಅಪ್ಪ ಅಂತ ಮಗ ಹೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಇದು ನಮ್ಮ ದೇಶದ ಆಚಾರ, ಅದೆಲ್ಲ ತಪ್ಪು ಅನ್ನಬಾರ್ದು. ಅಪ್ಪ ಗಟ್ಟಿಯಾಗಿ ಗದ್ರಿಸೋನ್ ಹಾಗೆ ಹೇಳ್ತಾನೆ, ಆದ್ರೆ ಧ್ವನಿಯಲ್ಲಿ ಕೋಪ ಏನು ಇರೋದಿಲ್ಲ. ಮಗ ಪ್ರತಿ ಹೇಳೋದಿಲ್ಲ. ಅಪ್ಪನ ವಿರೋಧ ಈಗ ಮೊದಲಿಷ್ಟು ಇಲ್ಲ ಅನ್ನೋದು ಅವನಿಗೆ ಈಗಾಗಲೇ ಎರಡು ವರ್ಷದಿಂದಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುತ್ತೆ. ಸ್ವಯಂವರನೇ ಆಗ್ಲಿ, ಆದ್ರೆ ಬೇಗ ಆಗ್ಬೇಕು. ಒಂದೊಂದು ಸಲ ಮೊಮ್ಮಗಳು ಬಹಿಷ್ಠ ಆದ್ರೂ ಕೂಡ ಒಂದೊಂದು ಜನ್ಮದ ನರಕವಾಸ ಹೆಚ್ಚಿದ ಹಾಗೆ ಅಪ್ಪ ನೊಂದ್ಕೊಳ್ತಾನೆ, ಕೋಪಗೊಳ್ತಾನೆ, ಭಯ ಪಡ್ತಾನೆ. ತನಗೂ ಕೂಡ ಅದೇ ಭಯ ಇದೆ. ಹಾಗಂತ ಸ್ವಯಂವರನು ಮಾಡದೆ ಕನ್ಯಾ ಶುಲ್ಕವನ್ನ ಪಡೆದು ಅಥವಾ ಹಾಗೇನೋ ಅಂತೂ ಅದ್ದೂರಿನೇ ಇಲ್ಲದೆ ಮಗಳನ್ನ ಕಳಿಸ್ಬಿಟ್ರೆ ನಮ್ಮ ಕುಲಕ್ಕೆ ಹಿರಿತನದ ಹೆಸರು ಹೇಗ್ ಬರುತ್ತೆ ಅಂತ ಮಗ ಅನ್ಕೊಳ್ತಾನೆ. ಆಗ ತಂದೆ ಹೇಳ್ತಾನೆ, ಸರಿ ಆಯ್ತು, ಜೂಜಿಗೆ ಅಂತ ಹೇಳ್ಬಿಟ್ಟು ಸ್ವಯಂವರದ ಏರ್ಪಾಟಿಗೆ ಹೋಗಿದ್ದೆ ಅಂತ ಹೇಳಿದ್ಯಲ್ಲ, ಏನೇನಾಯ್ತು ಹೇಳು ಅಂತ ಕೇಳಿದಾಗ ಮಗ ಹೇಳ್ತಾನೆ, ಸದ್ಯಕ್ಕೆ ಸ್ವಯಂವರ ಏರ್ಪಾಟ್ ಮಾಡೋ ಸ್ಥಿತಿ ಇಲ್ಲ ಅಪ್ಪ ಅಂದಾಗ, ನಾನು ಹೇಳ್ತಾ ಇಲ್ವಾ ಕುಲಾಚಾರ ಮೀರಕ್ಕೆ ಹೊರಟ್ರೆ ನೂರು ವಿಘ್ನ ಬರುತ್ತೆ ಅಂತ, ಏನದು ಏನು ಸ್ಥಿತಿ ಇಲ್ಲ ಅಂದ್ರೆ ಅಂತ ಅಪ್ಪ ಮತ್ತೆ ಬಿರುಸಿನ ಧ್ವನಿಯಲ್ಲಿ ಕೇಳ್ತಾನೆ. ಈ ಸಲ ಧ್ವನಿಯಲ್ಲಿ ಕೋಪ ಕೂಡ ಚುರುಕಾಗ್ತಾ ಇರುತ್ತೆ. ಮಗ ಮಾತ್ರ ಶಾಂತವಾಗಿ ಹೇಳ್ತಾನೆ, ಅಪ್ಪ, ರಥ ಕುದುರೆ ಐವತ್ತು ಜನ ಬಿಲ್ಲುಗಾರರನ್ನ ಬೆಂಗಾವಲ್ಗೆ ಇಟ್ಕೊಂಡು ತ್ರಿಗರ್ತ ದೇಶಕ್ಕೆ ಹೋಗಿದ್ದೆ. ಅದರ ರಾಜ ಸುಶರ್ಮ ನನಗೆ ಮೊದಲಿಂದಲೂ ಗೆಳೆಯ. ಸ್ವಯಂವರ ಮಾಡೋದೇನೋ ಸರಿ, ನಮ್ಮ ಈ ಪಶ್ಚಿಮದ ನಾಡುಗಳ ರಾಜಗಳು ಸೇರಿದ್ರೆ ಹೆಚ್ಚಿನ ಘನತೆ ಏನೂ ಬರೋದಿಲ್ಲ. ಕುರು ಪಾಂಚಾಲರು, ಕಾಶಿ, ಮಗಧ, ಚೇದಿ, ಆ ಕಡೆ ವಿದರ್ಭ, ಈಗ ಯಾದವರಿರುವಂಥ ದ್ವಾರಕೆ, ಹೀಗೆ ಇಂದ್ರ, ಅಗ್ನಿ, ಯಮ, ವಾಯುವ್ಯ ಭಾ ಭಾಗದವರೆಲ್ಲರೂ ಕೂಡ ಬರಬೇಕು. ಕುರು ಪಾಂಚಾಲ ಭಾಗದ ಬ್ರಾಹ್ಮಣರು ಋತ್ವಿಜರುಗಳನ್ನ ಸೇರಿಸ್ಬೇಕು. ಆಗ ಈ ಸ್ವಯಂವರಕ್ಕೆ ಘನತೆ ಬರುತ್ತೆ. ನೀನು ಏರ್ಪಾಟ್ ಮಾಡು, ಅತಿಥಿ ಸತ್ಕಾರ ಅದ್ದೂರಿ ಆಗೋ ಹಾಗೆ ನಾನು ಕೂಡ ಸಾಮಾನು ಸರಂಜಾಮು ಕಳಿಸ್ತೀನಿ ಅಂತ ಅವನಂದ. ಆದರೆ ಸದ್ಯಕ್ಕೆ ಪೂರ್ವ ದೇಶದ ಯಾರು ಸ್ವಯಂವರಕ್ಕೆ ಬರೋ ಸ್ಥಿತಿಯಲ್ಲಿ ಇಲ್ಲ ಅಂತ ಅವನು ಹೇಳ್ದ ಅಂತ ರುಕ್ಮರಥ ಹೇಳ್ತಾನೆ. ಆಗ ಮುದುಕ ರಾಜ ಶಲ್ಯ ಕೇಳ್ತಾನೆ, ಯಾಕೆ, ಏನಾಗಿದೆ ಅಂತ ಕೇಳಿದಾಗ ಮತ್ತೆ ರುಕ್ಮರಥ ಹೇಳ್ತಾನೆ, ಹಸ್ತಿನಾವತಿದು ಹಳೆ ಜಗಳ ಅದು ಇದ್ದೇ ಇದೆ ಅಲ್ವಾ, ಧೃತರಾಷ್ಟ್ರನ ಮಕ್ಕಳಿಗೂ ಪಾಂಡವರ ಮಕ್ಕಳಿಗೂ ಇದ್ದೇ ಇದೆ. ಪಾಂಡುವಿನ ಮಕ್ಕಳು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮುಗಿಸಿದ್ದಾಗಿದೆ ಇಬ್ಬರಿಗೂ ಅಂತ ಇನ್ನು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮಧ್ಯದಲ್ಲಿ ತಂದೆ ಮಾತನ್ನ ತಡಿತಾನೆ. ಅಂದ ಹಾಗೆ ಎಲ್ಲಂತವ್ರ ಅಜ್ಞಾತವಾಸ ಮಾಡಿದ್ದು ಅಂತ ಕೇಳಿದಾಗ ಮಗ ಹೇಳ್ತಾನೆ, ಅಲ್ಲೇ ಹತ್ತಿರದ ವಿರಾಟ ನಗರದಲ್ಲಿ ಅಂತ ಹೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಹಾ, ಕಳ್ಳ ಯಾವತ್ತು ಬಾಗಿಲ ಹಿಂದೆನೆ ಅವತ್ಕೊಂಡಿರ್ತಾನೆ ಅನ್ನೋದು ಸುಳ್ಳೇನಲ್ಲ ನೋಡು ಅಂತ ಹೇಳಿದಾಗ ಮಗ ಹೇಳ್ತಾನೆ, ಎಲ್ಲೋ ದೂರ ಹೋಗಿರಬಹುದು ಅಂತ ದುರ್ಯೋಧನ ಊಹೆ ಮಾಡಿದ್ದ. ಅವರ ಬೀಗರು ದ್ರುಪದನ ರಾಜ್ಯದಲ್ಲಿ ಅಥವಾ ಸ್ನೇಹಿತನಾದ ಕೃಷ್ಣನ ದ್ವಾರಕೆಯಲ್ಲಿ ಇರಬೇಕು ಅಂತ ಅವನು ಅಲ್ಲಿಗೆಲ್ಲ ಗೂಢಚಾರರನ್ನ ಕಳಿಸಿದ್ನಂತೆ. ಜೊತೆಗೆ ಹಿಮಾಲಯದ ಕಡೆಲೂ ಹುಡುಕ್ಸಿದ್ನಂತೆ. ಈಗ ಅವರು ಹದಿಮೂರು ವರ್ಷ ಕಳೀತು, ಇನ್ನು ನಮ್ಮ ರಾಜ್ಯ ನಮಗ್ ಬಿಟ್ಕೊಡು ಅಂತ ಹೇಳಿ ಕಳ್ಸಿದ್ರೆ ಇವನು ಕೊಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಕಂಡ ಖಡಾಖಂಡಿತವಾಗಿ ಹೇಳಿದಾನಂತೆ ಅಂತ ಮಗ ಹೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಭೂಮಿ ಮತ್ತೆ ಹೆಂಗಸು ಒಂದ್ಸಲ ಅನುಭವಕ್ಕೆ ಸಿಕ್ಕರೆ ಯಾರು ಬಿಟ್ಟು ಕೊಡ್ತಾರೆ ಅಂದ್ಬಿಟ್ಟು ಮುದುಕ ಹಲ್ಲು ಬಿದ್ದ ಬಾಯಿಂದ ಪುಸು ಪುಸು ನಗುತ್ತಾನೆ. ಆಗ ಮಗ ಹೇಳ್ತಾನೆ, ಬರೀ ಅನುಭವಕ್ಕೆ ಬಂತು ಅಂತ ಮಾತ್ರ ಅಲ್ಲ ಅಪ್ಪ, ದುರ್ಯೋಧನ ಇನ್ನು ಮೂಲದ ಪ್ರಶ್ನೆ ಹಿಡಿದು ಮಾತಾಡಿದ್ದಾನೆ. ಕುರುವಂಶಕ್ಕೆ ಹುಟ್ಟಿರೋ ನಾನು ಅಂದ್ರೆ ಅಪ್ಪ ಧೃತರಾಷ್ಟ್ರನ ಬೀಜಕ್ಕೆ ತಾನು ಜನಿಸಿರೋದು, ತನ್ನ ಹದಿಮೂರು ಜನ ತಮ್ಮಂದ್ರು, ಒಬ್ಬ ತಂಗಿ, ಎಲ್ಲರನ್ನು ತಂದೆಗೆ ಹುಟ್ಟಿದವರು. ಆ ಐದು ಜನ ಅಪ್ಪನ ಬೀಜಕ್ಕೆ ಹುಟ್ಟಲೇ ಇಲ್ಲ. ಪಾಂಡುವಿನ ಹೆಂಡತಿಯರು ಯಾರ್ಯಾರನ್ನ ಕರ್ಕೊಂಡು ಬಸರಾಗಿ ಅವರು ಹುಟ್ಟಿದ್ರು. ಹಾಗಾಗಿ ಅವರು ಕೌರವ ವಂಶದವರು ಅಲ್ವೇ ಅಲ್ಲ. ಮೊದಲಿಗೆ ಅವ್ರಿಗೆ ಖಾಂಡವ ಪ್ರಸ್ಥ ಕೊಟ್ಟಿದ್ದೇ ತಪ್ಪಾಗಿದೆ. ಆ ತಪ್ಪನ್ನ ನಾನು ಜೂಜಿನ ಮುಖಾಂತರ ಸರಿ ಮಾಡಿದ್ದೀನಿ, ಅದನ್ನ ನೀವು ಮತ್ತೆ ಕೆಡ್ಸಕ್ ಬರಬೇಡಿ ಅಂತ ಹೇಳ್ಬಿಟ್ಟು ಹಿರಿಯರಿಗೂ ಕೂಡ ಹೇಳ್ಬಿಟ್ನಂತೆ ಅಂತ ಹೇಳಿದಾಗ ತಂದೆಗೆ ಅವನ ಮಾತು ಪೂರ್ತಿ ಅರ್ಥನೂ ಆಗೋದಿಲ್ಲ, ಜೊತೆಗೆ ಸಿಟ್ಟು ಬರುತ್ತೆ. ಏನಂದಂತವನು ಅಂತ ರೇಗ್ತಾನೆ ಕೇಳ್ತಾನೆ. ಮಗ ಮತ್ತೆ ಹೇಳ್ತಾನೆ, ಆ ಐದು ಜನ ಅಪ್ಪನ ಬೀಜಕ್ಕೆ ಹುಟ್ಟಲೇ ಇಲ್ಲ, ಅವರ ತಾಯಿಯರು ಯಾರ್ಯಾರನ್ನ ಕರ್ಕೊಂಡು ಬಸರಾಗಿ ಹೆತ್ರು, ಆದ್ರಿಂದ ಅವರು ಕೌರವರು ಅಲ್ಲ, ಅವರಿಗೆ ಕೌರವ ರಾಜ್ಯದ ಅಧಿಕಾರ ಇಲ್ಲ ಅಂತ ಅಂದನಂತೆ ಅಂತ ರುಕ್ಮರಥ ಮತ್ತೆ ಮಾತನ್ನ ಹೇಳ್ತಾನೆ. ವೃದ್ಧನ ಮಿದುಳು ಕ್ಷಣಕಾಲ ಸ್ಥಗಿತ ಆಗತ್ತೆ. ಒಳಗಡೆ ಎಲ್ಲ ಜುಯುಗುಡುವಂತಹ ಕತ್ತಲು ತುಂಬಿದ್ಯಾ ಅನ್ನಿಸ್ತಾ ಇರುತ್ತೆ. ಹೊರಗಡೆ ಸಣ್ಣಗೆ ಬೆಳದಿಂಗಳಿರುತ್ತೆ. ಯಾವ ತಿಥಿ ಇವತ್ತು ಅನ್ಕೊಳ್ತಾನೆ. ಶುದ್ಧ ಪಂಚಮಿ. ನಿಧಾನವಾಗಿ ಕಣ್ಣು ಕತ್ತಲನ್ನ ಶಮನ ಮಾಡಿಕೊಂಡು ವಸ್ತ್ರದಿಂದ ಮುಖ ಒರೆಸ್ಕೊಳ್ತಾ ಆತ ಹೇಳ್ತಾನೆ, ನೋಡು, ಕಂಡ ಕಂಡೋರನ್ನ ಕರ್ಕೊಂಡು ವ್ಯಭಿಚಾರದಿಂದ ಅವ್ರು ಹೆರ್ಲಿಲ್ಲ, ಶಾಸ್ತ್ರಸಮ್ಮತ ನಿಯೋಗದಿಂದಲೇ ಪಾಂಡುವಿನ ಮಕ್ಕಳಿಗೇನೆ ಜನನ ಕೊಟ್ರು. ವಂಶಾಭಿವೃದ್ಧಿಗಾಗಿ ನಿಯೋಗ ಮಾಡಿಸ್ಕೊಳ್ಳೋ ಹಾಗೆ ಪಾಂಡುನೇ ತನ್ನ ಹೆಂಡಂದ್ರಿಗೆ ಅಪ್ಪಣೆ ಮಾಡಿದ್ನಂತೆ. ಅವನ ಆಜ್ಞೆಯಂತೆ ಅವನ ಹೆಸರಲ್ಲಿ ಇವರು ಧಾರಣೆ ಮಾಡಿಕೊಂಡಿದ್ದಾರೆ. ಅವನ್ ನೋಡಿದ್ರೆ ಮೋಸಗಾರ, ರಾಜ್ಯ ವಾಪಸ್ ಕೊಡಕ್ಕಾಗದೇ ಇರೋ ಸಂಕಟಕ್ಕೆ ಇವೆಲ್ಲ ಧರ್ಮದ ಮಾತಾಡಿದಾನೆ. ನಮ್ಮ ಸೈನ್ಯವನ್ನ ಕಳಿಸು, ಪಾಂಡವರ ಕಡೆಗೆ ಹೋಗಿ ಅವನನ್ನ ಕೊಂದು ಧರ್ಮ ಸ್ಥಾಪನೆ ಮಾಡೋಣ ಅಂತ ಶಲ್ಯ ರೇಗ್ತಾನೆ.
ಆಗ ಮಗ ಹೇಳ್ತಾನೆ, ಅಪ್ಪ ಇತ್ತೀಚೆಗೆ ನೀನು ಸುಮ್ ಸುಮ್ಮನೆ ಯಾಕೆ ಕಿರಿಚಿ ಕಿರಿಚಿ ಮಾತಾಡ್ತೀಯಾ ಅಂತ ಕೇಳಿದಾಗ ತಂದೆ ಹೇಳ್ತಾನೆ, ನೋಡು, ಧರ್ಮವನ್ನ ಅಧರ್ಮ ಅಂದ್ರೆ ಅಧರ್ಮವನ್ನ ಧರ್ಮ ಅಂದ್ರೆ ಸಿಟ್ಟು ಬರಲ್ವೇನೋ? ಶಾಂತವಾಗಿದ್ದೀಯಲ್ಲ ನೀನು, ದುರ್ಯೋಧನನ ಮಾತು ನಿನಗೆ ಸಮ್ಮತನ ಅಂತ ಕೇಳ್ತಾನೆ. ಆಗ ಮಗ ಹೇಳ್ತಾನೆ, ರಾಜ್ಯ ವಾಪಸ್ಸು ಕೊಡ್ಲಾರದ ಸಂಕಟಕ್ಕೆ ಅವನು ಹೀಗೆ ವಾದ ತಂದಿರೋದೇನೋ ನಿಜ, ಆದ್ರೆ ಸ್ವಂತ ಬೀಜಕ್ಕೆ ಹುಟ್ಟೋದಕ್ಕೂ ಗಂಡನ ಅನುಮತಿ ಕೊಟ್ಟಿದ್ರು ಕೂಡ ಬೇರೆ ಯಾರ್ದಕ್ಕೂ ಹುಟ್ಟೋದಕ್ಕೂ ವ್ಯತ್ಯಾಸ ಇಲ್ವೇನಪ್ಪ ಅಂತ ಕೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಧರ್ಮದ ಪ್ರಕಾರ ಯಾವ ವ್ಯತ್ಯಾಸನೂ ಇಲ್ಲ, ಧರ್ಮದಲ್ಲಿ ಶ್ರದ್ಧೆ ಇಡಬೇಕು ಅಂತ. ಮಗನಿಗೆ ತಕ್ಷಣ ಪ್ರತಿಯಾಗಿ ಏನು ಹೇಳೋಕ್ಕೂ ತೋಚೋದಿಲ್ಲ. ತಂದೆಯ ತುಟಿಗಳು ಕೋಪದಿಂದ ಅದುರ್ತಾ ಇರುತ್ತವೆ. ಎದುರಿಗೆ ಕೂತಿರೋನೇ ದುರ್ಯೋಧನನೇನೋ ಅಂತ ಭಾವಿಸಿ ಕೈ ಎತ್ತಿದವನು ಅರ್ಧಕ್ಕೆ ಅರಿವಾಗತ್ತೆ ತನ್ನೆದುರುಗಡೆ ಇರೋದು ತನ್ನ ಮಗನೇ ಅಂತ ಕೈಯನ್ನ ವಾಪಸ್ ತಗೋತಾನೆ. ಒಂದ್ಸಲ ಹಾಯ್ ಅನ್ನೋಷ್ಟೇ ಗಾಳಿ ಬೀಸ್ಕೊಂಡು ತನ್ನ ಕುತ್ತಿಗೆ, ಎದೆ, ಬೆನ್ನುಗಳೆಲ್ಲ ಬೆವರಿಂದ ಅಂಟಿರೋದು ಅವನಿಗೆ ಗೊತ್ತಾಗುತ್ತೆ. ವಸ್ತ್ರದಿಂದ ಉಜ್ಜಿ ಉಜ್ಜಿ ಒರೆಸ್ಕೊಳ್ಳುವಾಗ ತಕ್ಷಣ ಹೊಳೆಯುತ್ತವನಿಗೆ. ಹಾಗಾದ್ರೆ ದುರ್ಯೋಧನನ ಅಪ್ಪ ಧೃತರಾಷ್ಟ್ರ, ಪಾಂಡವರ ಅಪ್ಪ ಪಾಂಡು, ಇವರು ಹುಟ್ಟಿದ್ದು ಕೂಡ ನಿಯೋಗದಿಂದಲೇನೆ. ಅದು ಅಪ್ಪ ಸತ್ತ ಮೇಲೆ ಅವನ ಅನುಮತಿ ಕೂಡ ಇಲ್ಲದೆ ಬರೀ ಅವನ ಹೆಸರು ಹೇಳಿ ಹೆಂಡತಿಯರು ಬೀಜ ಸ್ವೀಕಾರ ಮಾಡಿದ್ರಿಂದಲೇನೆ ದುರ್ಯೋಧನನು ಕೂಡ ಕುರುವಂಶಕ್ಕೆ ಸೇರಿದವನಲ್ಲ ಅಂತ ಅನ್ಬಹುದೇನೋ ಅಂತ ಕೇಳ್ತಾನೆ. ಅದಕ್ಕೆ ಪ್ರತಿಯಾಗಿ ಮಗನು ಪ್ರಶ್ನೆ ಮಾಡ್ತಾನೆ, ಬರೀ ಶ್ರದ್ಧೆಯಿಂದ ಒಬ್ಬನು ಇನ್ನೊಬ್ಬನ ಮಗ ಆಗಕ್ಕೆ ಸಾಧ್ಯನಾ ಅಪ್ಪ ಅಂತ ಕೇಳಿದಾಗ ಇಬ್ಬರ ಮಾತುಗಳು ಒಂದಕ್ಕೊಂದು ತಗುಲಿ ಒಡೆದು ಹುಡಿಯಾಗತ್ವೆ. ಒಬ್ಬರ ಪ್ರಶ್ನೆ ಇನ್ನೊಬ್ಬರ ಬುದ್ಧಿಗೆ ತಗುಲೋದಿಲ್ಲ. ಆದ್ರಿಂದ ಯಾರು ಯಾರಿಗೂ ಉತ್ತರವನ್ನ ಹೇಳದೆ ಸುಮ್ಮನೆ ಕೂತಿರ್ತಾರೆ, ನಿಶಬ್ದವಾಗಿ ಕೂತಿರ್ತಾರೆ. ಅರಮನೆ ಒಳಗಡೆ ಎಳ್ಳೆಣ್ಣೆಯ ದೀಪ ಮೌನವಾಗಿ ಉರಿತಾ ಇರುತ್ತೆ. ರುಕ್ಮರಥನಿಗೆ ಮೂರು ಸಲ ಒಂದಾದ್ಮೇಲೆ ಒಂದರಂತೆ ಆಕಳಿಕೆ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಪ್ರಯಾಣ ಮಾಡಿ ಆಯಾಸ ಆಗಿದೆ, ಈಗ ಹೋಗು ಅಂತ ಅಪ್ಪ ಹೇಳ್ತಾನೆ. ಮಗ ಎದ್ದೇಳ್ತಾನೆ. ಅಪ್ಪನ ಅರಮನೆ ಒಳಗಿಂದ ನಡೆದು ಪಕ್ಕದಲ್ಲಿದ್ದ ತನ್ನ ಅರಮನೆ ಕಡೆಗೆ ನಡೀತಾನೆ. ಹಾಲಿನಲ್ಲಿ ಬೇಯಿಸಿದ ಅನ್ನವನ್ನ ಊಟ ಮಾಡ್ತಾನೆ. ಉಂಡುಬಿಟ್ಟು ಹೊರಗಡೆಗೆ ಅಂಗಳದಲ್ಲಿ ತಣ್ಣಗೆ ನೆನೆದು ನೆಲದ ಮೇಲೆ ಹಾಸಿದ್ದ ಹಾಸಿಗೆ, ಹಲಗೆ ಅಂದ್ರೆ ದರ್ಬೆಯ ಮಂದಲಿಗೆ ಇವುಗಳ ಮೇಲೆ ಮಲಗ್ತಾನೆ. ಹತ್ತಿ ಹಾಸಿಗೆ ಮೇಲೆ ಶಲ್ಯರಾಜ ಮಲಗ್ತಾನೆ. ಅವನ ಹೆಂಡತಿ ಇಷ್ಟೊತ್ತಿಗಾಗಲೇ ಸತ್ತು ಹೋಗಿರ್ತಾಳೆ. ಸುಂದರಿಯರಾದ ಸೇವಕಿಯರು ಇದ್ರೂ ಕೂಡ ಅವನು ಅವರನ್ನ ಕರೆಯೋದನ್ನು ಬಿಟ್ಟು ಎಷ್ಟೋ ವರ್ಷಗಳಾಗಿರುತ್ತವೆ. ಬರೀ ಸ್ಪರ್ಶವನ್ನು ಕೂಡ ಆತ ಮಾಡ್ತಾ ಇರೋದಿಲ್ಲ. ಎತ್ತರಕ್ಕೆ ಬಾಗಿ ವಿಸ್ತರಿಸಿದ ನೀಲಿಯಲ್ಲಿ ಢಾಳಾಗಿ ಹೊಳೆತಿದ್ದಂಥ ಹರಡಿದ್ದ ನಕ್ಷತ್ರಗಳನ್ನ ನೋಡ್ತಾ ಅಂಗಾತ ಮಲ್ಕೊಂಡಾಗ ಆತನಿಗೆ ಭೀಷ್ಮನ ನೆನಪಾಗತ್ತೆ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ಕಡೆಯಲ್ಲಿ ಇರುವಂತಹ ಕ್ಷತ್ರಿಯ ಸಮೂಹದಲ್ಲಿ ಎಲ್ಲರಿಗಿಂತ ಹೆಚ್ಚು ಧರ್ಮಜ್ಞ ಅಂದ್ರೆ ಅವನೇ. ಅವನ ಸಮ ಬೇರೊಬ್ರಿಲ್ಲ. ಅವನೇ ಮುಂದೆ ನಿಂತು ಸತ್ತ ತಮ್ಮನ ಹೆಂಡರಿಗೆ ನಿಯೋಗ ಮಾಡಿಸಿ ವಂಶವನ್ನ ಬೆಳೆಸ್ದ. ಪಾಂಡುವಿನ ಮಕ್ಕಳನ್ನ ಮರುಮಾತಿಲ್ದೆ ಮೊಮ್ಮಕ್ಕಳು ಅಂತ ಕೂಡ ಒಪ್ಪಿಕೊಂಡಂತೆ. ಈ ದುರ್ಯೋಧನ ನೋಡಿದ್ರೆ ವಾಪಸ್ಸು ಕೊಡಲಾರದ ಸಂಕಟಕ್ಕೆ ಧರ್ಮದ ಅಪವ್ಯಾಖ್ಯೆ ಮಾಡಕ್ ಹೊರಟಿದ್ದಾನಲ್ಲ, ಎಂತಹ ಮೂರ್ಖ ಇವನು ಅನ್ಸುತ್ತೆ ಶಲ್ಯಂಗೆ. ಎತ್ತರದ ನಕ್ಷತ್ರಗಳ ಸಮ್ಮುಖದಲ್ಲಿ ತನ್ನ ಧರ್ಮಶ್ರದ್ಧೆ ಇನ್ನೂ ಆಳ ಆದ ಹಾಗೆ ಆತನಿಗನ್ಸುತ್ತೆ. ಪಕ್ಕಕ್ಕೆ ಹೊರಳಿ ಮಲ್ಕೊಂಡಾಗ ಮಲ್ಗನ್ ಮಗನ ಮೇಲೆ ಸಿಟ್ಟು ಬರುತ್ತೆ. ಕನ್ಯಾಶುಲ್ಕ ಅಪಮಾನ ಅಂತೆ. ಮದುವೆಗೆ ಮೊದಲು ಹುಡುಗಿಗೆ ಮಗು ಆಗೋದು ಕೂಡ ತಪ್ಪಂತೆ, ನಿಯೋಗನೂ ಸರಿಯಲ್ವಂತೆ. ಅಂದ್ರೆ ಇಷ್ಟು ದಿವಸ ಹಿರಿಯರು ಮಾಡಿದ್ದ ಪದ್ಧತಿ ತಪ್ಪ? ಮೂರ್ಖ ಮೂರ್ಖ ಇವನು. ಇನ್ನು ಸ್ವಯಂವರ ನಡ್ಸಕ್ಕೆ ಏನ್ ಅಡ್ಡಿ ಈಗ? ಅಲ್ಲಿ ಪಾಂಡವರು ಧೃತರಾಷ್ಟ್ರರು ಶ ಯುದ್ಧ ಮಾಡ್ಕೊಂಡ್ರೆ ಇಲ್ಲಿ ನಾವ್ಯಾಕೆ ಯುದ್ಧ ಮಾಡಬಾರ್ದು? ಬೆಳಗ್ಗೆ ಅವನನ್ನ ಕರೆಸಿ ಕೇಳಬೇಕು ಅಂತ ಶಲ್ಯ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಆತಂಗೂ ಕೂಡ ನಿದ್ದೆ ಬರುತ್ತೆ. ಶಲ್ಯರಾಜನಿಗೆ ಯಾವಾಗ್ಲೂ ಅಷ್ಟೇ ನಿದ್ದೆ ಎಂದು ಬರದೆ ಕಾಡೇ ಇರಲಿಲ್ಲ. ಆದ್ರೆ ವಯಸ್ಸಾದ ಮೇಲೆ ನಡುರಾತ್ರಿಗೆ ಸರಿಯಾಗಿ ಎಚ್ಚರಿಕೆ ಆಗಿ ಮತ್ತೆ ನಾಲ್ಕಾರು ಗಳಿಗೆ ಮಾಯ ಆಗಿ ಮತ್ತೆ ಒಂದೆರಡು ಮುಹೂರ್ತ ಗಾಢ ನಿದ್ದೆ ಬರ್ತಾ ಇತ್ತು. ನಡುರಾತ್ರಿಯ ಎಚ್ಚರದ ವೇಳೆಯಲ್ಲಿ ನೀಲಿ ಆಕಾಶದ ಎತ್ತರ ಚುಕ್ಕೆಗಳ ಜಾಗಗಳನ್ನು ಗಮನಿಸ್ತಾ ಗುರುತಿಸ್ತಾ ಮಲಗೋದು ಅವನಿಗೆ ಬೇಸರ ಅನ್ನಿಸ್ತಾನೆ ಇರಲಿಲ್ಲ. ಮನೆ ಒಳಗಡೆ ಮುಸುಕು ಹೊದ್ದು ಮಲಗೋ ಶೀತಕಾಲದಲ್ಲಿ ಮಾತ್ರ ಈ ಎಚ್ಚರಿಕೆ ಇವೆಲ್ಲ ಹಿಂದೆ ಹಿಂದೆ ಜಗ್ಗೋ ಬಾರದ ಕಾಲ ಅಂತ ಆತನಿಗೆ ಅನ್ನಿಸ್ತಿತ್ತು. ಮನೆ ಮಾಳಿಗೆ ಮೇಲೆ ತಣ್ಣಗೆ ಬೀಸೋ ಗಾಳಿಗೆ ಮೈ ಚೆಲ್ಲಿ ಮಲಗಿರುವ ಮೊಮ್ಮಗಳು ಹಿರಣ್ಯವತಿಗೂ ಕೂಡ ನಿದ್ದೆ ಬಂದಿರೋದಿಲ್ಲ. ತ್ರಿಗರ್ತದಿಂದ ಹಿಂತಿರುಗಿದ ಅಪ್ಪ ಅಮ್ಮನಿಗೆ ಹೇಳದ್ನಂತೆ, ಅಲ್ಲಿ ಕುರುಗಳ ದೇಶದಲ್ಲಿ ಯುದ್ಧ ಆಗುತ್ತಂತೆ. ಯುದ್ಧ ಅಂದ್ರೆ ಅದೇನು ಸಾಧಾರಣದಲ್ವಂತೆ. ಪೂರ್ವ ದಕ್ಷಿಣ ದೇಶಗಳ ರಾಜರೆಲ್ಲರೂ ಸೇರ್ತಾರಂತೆ. ಈಗಾಗ್ಲೇ ಎಷ್ಟೋ ಜನ ರಥ, ಕುದುರೆ, ಕಾಲಾಳುಗಳ ಸಂಗಡ ತಮ್ಮ ಊರುಗಳಿಂದ ಪ್ರಯಾಣ ಮಾಡಿದಾರಂತೆ. ಇಂಥ ಸ್ಥಿತಿಯಲ್ಲಿ ಸ್ವಯಂವರಕ್ಕೆ ಕರೆದ್ರೆ ಯಾರು ಬರ್ತಾರೆ? ಇನ್ನು ಪೂರ್ವ ದಕ್ಷಿಣಗಳ ಕಡೆಯ ರಾಜರನ್ನ ಬಿಟ್ಟು ಬರೀ ಪಂಚನದ, ಕೇಕೆಯ, ಗಾಂಧಾರ ದೇಶದ ರಾಜರನ್ನ ಕರೆದು ಸ್ವಯಂವರ ಮಾಡೋದು ಅಂದ್ರೆ ಅದೇನು ದೊಡ್ಡ ಘನತೆ ಅಲ್ವಂತೆ ಅಪ್ಪನಿಗೆ. ಅಮ್ಮ ಕೂಡ ಇದರಿಂದ ಖಿನ್ನಳಾಗಿದ್ದಾಳೆ. ಆದ್ರೆ ನನ್ನಷ್ಟು ದುಃಖ ಆಗಿದ್ಯಾ ಅವಳಿಗೆ? ಈ ಬೇಸಿಗೆ ಸೆಕೆಯಲ್ಲೂ ಕೂಡ ಊರಿಗೆ ಬಂದ ಅಪ್ಪನ ಜೊತೆ ಕೆಳಗಡೆ ಮನೆ ಒಳಗೆ ಮಲ್ಕೊಂಡಿದ್ದಾಳೆ. ಇಲ್ಲಿ ನನ್ನ ಕಾವಲು ಕಾಯಕ್ಕೆ ಈ ಮುದಿ ದಾಸಿಯರಿದ್ದಾರೆ. ನಕ್ಷತ್ರಗಳ ಹೊಳಪನ್ನ ಜಿನುಗಿಸುತ್ತಾ ನೀಲಿಯಿಂದ ಹೊರಗೆ ಬಂದಿವೆ. ಬಲಿಷ್ಠ ಯುವಕ ನನ್ನನ್ನು ಬೆನ್ನಿಗೆ ಕಟ್ಕೊಂಡು ಕುದುರೆ ಮೇಲೆ ಧೂಳು ಎರಡು ಎದೆಗಳು ಬಗ್ಗಿ ಒತ್ತಿ ಹ್ಮ್, ಸರಿಯಲ್ಲ ಅದು. ದೊಡ್ಡ ಮಂಟಪಗಳ ದೇಶ ದೇಶಗಳ ರಾಜವರು, ನನಗೆ ಬೇಕಾದವನನ್ನ ಆಯ್ದು ವರಿಸೋ ಸ್ವಾತಂತ್ರ್ಯ. ಅಪ್ಪ ಹೇಳೋದೇ ಸರಿ. ಆದ್ರೆ ಎಷ್ಟು ವರ್ಷ ಈ ಥರ ಕಾಯೋದು? ಹೊರಳಿ ಹೊರಳಿ ಆಕೆ ಮಲ್ಕೊಂತಾಳೆ, ನಿದ್ದೆ ಬರೋದಿಲ್ಲ. ಅಜ್ಜನ ಮಾತೆ ಸರಿ. ಧರ್ಮ ಅಂದ್ರೆ ಅಜ್ಜನಷ್ಟು ಅಪ್ಪನ್ಗೇನ್ ಗೊತ್ತು? ಮದ್ವೆಗೆ ಮುನ್ನ ಮಕ್ಕಳಾದ್ರೆ ಏನ್ ತಪ್ಪು? ಹೆಂಡತಿ ಜೊತೆಗೆ ಮಕ್ಕಳು ಬಂದ್ರೆ ಲಾಭನೇ ಅಲ್ವಾ? ದಾಸಿಯರು ಕೂಡ ಅದೇ ಹೇಳ್ತಾರೆ. ನಮ್ಮ ಅರಮನೆಯಲ್ಲಿ ಮಾತ್ರ ಬೇರೆ ತರ ಮಾಡ್ಬೇಕು ಅಂತ ಈ ಅಪ್ಪ ಹಠ ಮಾಡ್ತಾ ಇದ್ದಾನೆ. ನನ್ನ ಮೇಲೂ ಕಾವಲು ಹಾಕಿದ್ದಾನೆ. ಮತ್ತೆ ಹೊರಳ್ತಾಳೆ ಹಿರಣ್ಯವತಿ. ದಡಕ್ಕಂತ ಎದ್ದು ಕೂತ್ಕೊಂತಾಳೆ. ಮೆಟ್ಟಿಲ ಹತ್ರ ಈಕೆಯನ್ನ ಕಾಯ್ತಾ ಕೂತಿದ್ದ ಮುದಿದಾಸಿ ಓಡಿ ಹತ್ರ ಬರ್ತಾಳೆ. ಹೆದರ್ಕೋಬೇಡ, ನನ್ನೇನು ಯಾರ ಜೊತೆಗೂ ಓಡ್ ಹೋಗೋಕೆ ಹೇಳಲಿಲ್ಲ. ನೀರ್ ಬೇಕಿತ್ತು, ಎದ್ದೆ, ನೀರ್ ಕೊಡು ಅಂತ ಹಿರಣ್ಯವತಿ ಸಿಟ್ಟಿನಿಂದಲೇ ಕೇಳ್ತಾಳೆ. ಮಣ್ಣಿನ ಮೊಗೆಯಲ್ಲಿ ತುಂಬಿಟ್ಟಿದ್ದಂತಹ ತಣ್ಣನೆಯ ನೀರನ್ನ ದಾಸಿ ತಂದು ಕೊಡ್ತಾಳೆ. ಈಕೆ ಅದನ್ನ ಘಟಘಟ ಅಂತ ಕುಡಿತಾಳೆ. ಕಾಯ್ದ ಮೈ ಎಲ್ಲ ನೀರು ಬಿದ್ದ ತಕ್ಷಣ ಬುಸ್ ಅಂತ ಬೆವರಿ ಒದ್ದೆ ಆಗತ್ತೆ. ಹಾಗೆ ಕಳಲಿ ಮಲಗ್ತಾಳೆ. ಮೊಗೆಯನ್ನ ಹತ್ರ ಇಟ್ಟು ತಲೆ ಸವರ್ತ ದಾಸಿ ಹೇಳ್ತಾಳೆ, ನಿದ್ದೆ ಬರ್ತಿಲ್ವಾ? ನಿನ್ನ ವಯಸ್ಸಿಗೆ ನನಗಾಗ್ಲೇ ಎರಡು ಮಕ್ಕಳಾಗಿದ್ವು ಅಂತ ಹೇಳ್ತಾಳೆ. ಹಿರಣ್ಯವತಿ ಏನು ಮಾತಾಡದೆ ಕಣ್ಮುಚ್ಚಿ ಮಲ್ಕೊಳ್ತಾಳೆ. ದಾಸಿ ತಾನಾಗೆ ಮೆದುಧ್ವನಿಯಲ್ಲಿ ಹೇಳ್ತಾಳೆ, ಹೆಂಗಸು ಹೀಗೆ ನಿದ್ದೆ ಇಲ್ಲದೆ ಹೊರಳಿದ್ರೆ ದೇವರು ಹವಿಸ್ಸು ಕೂಡ ತಗೊಳ್ಳಲ್ವಂತೆ. ರಾಜರೇ ಧರ್ಮ ವಿರುದ್ಧ ಮಾಡ್ಲಿಕ್ಕೆ ಹೊರಟ್ರೆ ಮಳೆ ಬೆಳೆ ಆಗೋದು ಹೇಗೆ? ಹಸುಗಳ ಕೆಚ್ಚಲು ಹಾಲು ತುಂಬಿ ಜಿಗಿಯೋದು ಹೇಗೆ? ಹೆಂಗಸರು ಗರ್ಭಿಣಿಯರಾಗಿ ಜನರು ಒಂದಕ್ಕೆ ಹತ್ತಾಗಿ, ಹತ್ತು ನೂರಾಗಿ, ನೂರು ಸಾವಿರವಾಗಿ ಬೆಳೆಯೋದು ಹೇಗೆ? ಕುದುರೆಗಳು ಅಂತ ಆಕೆ ಇನ್ನು ಹೇಳೋಷ್ಟರಲ್ಲಿ ಮಾಳಿಗೆ ಮರದ ಮೆಟ್ಟಲನ್ನ ಹತ್ತುವಂತಹ ಸದ್ದು ಕೇಳುತ್ತೆ. ಆಕೆ ಮಾತು ನಿಲ್ಲಿಸ್ತಾಳೆ. ಸದ್ದಿನ ತೂಕದಿಂದಲೇನೆ ಇಬ್ಬರಿಗೂ ತಿಳಿಯುತ್ತೆ. ಹಿರಣ್ಯವತಿಯ ತಾಯಿ ಮೇಲ್ ಬರ್ತಾ ಇರ್ತಾಳೆ. ಮಾಳಿಗೆ ಮೇಲೆ ಮಗಳ ಹತ್ರ ಮಲ್ಕೊಳ್ಳೋಕೆ ಕಾವಲಾಗಿದ್ದ ದಾಸಿ ಎದ್ದೇಳ್ತಾಳೆ. ಮತ್ತೆ ಮೊದಲಿನ ಹಾಗೆ ಮೆಟ್ಟಿಲ ಹತ್ರ ಕೂತ್ಕೊಂತಾಳೆ. ಒಳಗಡೆ ಬೇಯಿಸೋಷ್ಟು ಶೆಕೆ ಅಂತ ಹೇಳ್ಬಿಟ್ಟು ರಾಣಿ ಮಗಳ ಪಕ್ಕದ ಹಾಸಿಗೆ ಮೇಲೆ ಮಲ್ಕೊಂತಾಳೆ. ಸ್ವಲ್ಪ ಹೊತ್ತಿಗೆ ಅವಳಿಗೆ ನಿದ್ದೆನೂ ಹತ್ತುತ್ತೆ, ಇನ್ನು ಸ್ವಲ್ಪ ಹೊತ್ತಿಗೆ ಗೊರಕೆನೂ ಏರುತ್ತೆ. ಮಗಳು ಮಾತ್ರ ಪಕ್ಕನ ಹೊರಳಿಸ್ತಾನೆ ಇರ್ತಾಳೆ, ಅಕ್ಕಪಕ್ಕ ತಿರುಗ್ತಾನೆ ಇರ್ತಾಳೆ. ಆಕೆಗೆ ನಿದ್ದೆ ಬರೋದೇ ಇಲ್ಲ. ಇನ್ನು ಈ ಕಡೆ ಶಲ್ಯರಾಜನಿಗೆ ಎರಡನೇ ಬಾರಿ ಹೊತ್ತು ನಿದ್ದೆ ಹೆಚ್ಚು ಸಮಯ ಇರುತ್ತೆ ಇರಲಿಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೆ ಸರಿಯಾಗಿ ಎಚ್ಚರಿಕೆ ಆಗ್ತಿತ್ತು. ಎದ್ದವನೇ ಶಾಕಲ ಪಟ್ಟಣದ ಪೂರ್ವ ಭಾಗಕ್ಕೆ ನಡೀತಾ ಇದ್ದ. ನಾಲ್ಕಾರು ಬೆಂಗಾವಲಿನವರು ಕೂಡ ಅವರನ್ನ ಅನುಸರಿಸ್ತಿದ್ರು. ಬೆಳಗಿನ ವಿಧಿಯನ್ನು ಮುಗಿಸಿ ಊರಿನ ಆಚೆ ಹರಿಯೋ ನದಿಯಲ್ಲಿ ಸ್ನಾನ ಮಾಡಿ ಶುಭ್ರ ಬಟ್ಟೆಯನ್ನು ಉಟ್ಕೊಂಡು ಆತ ಅರಮನೆಗೆ ಹಿಂತಿರುಗ್ತಿದ್ದ. ಅರಮನೆಯ ಪುರೋಹಿತನಾಗಿದ್ದಂತಹ ಹೋಮದತ್ತ ಮಾಡಿಸುವಂತಹ ಪ್ರತಿ ಒಂದು ಹೋಮವನ್ನು ಆತ ಪ್ರತಿದಿನವೂ ಶ್ರದ್ಧೆಯಿಂದ ಮಾಡ್ತಾ ಇದ್ದ. ಮಂತ್ರ, ವಿಧಿ, ಕರ್ಮ ಎಲ್ಲ ಶಲ್ಯನಿಗೆ ಚೆನ್ನಾಗೇ ಗೊತ್ತಿತ್ತು. ಆದರೂ ಕೂಡ ಬ್ರಹ್ಮಪೀಠದಲ್ಲಿ ಕುಲಪುರೋಹಿತನನ್ನ ಕೂಡಿಸ್ಕೊಂಡು ಅವನ ಹೇಳಿಕೆ ಹಾಗೇನೆ ಮಾಡ್ತಾ ಇದ್ದ. ಈ ಬ್ರಾಹ್ಮಣನಿಗೂ ಕೂಡ ಅವನಿಗೂ ತುಂಬಾ ಸ್ನೇಹ ಇತ್ತು. ಎಷ್ಟೋ ದಿನ ಸಂಜೆ ವೇಳೆ ಇಬ್ರು ಕುದುರೆ ಮೇಲೆ ಕೂತು ಜೊತೆಯಾಗಿ ಹೋಗ್ತಾ ಇದ್ರು. ಈ ದಿನ ಮಗ, ಸೊಸೆ, ಮೊಮ್ಮಗಳು, ಇತರ ಮೊಮ್ಮಕ್ಕಳೆಲ್ಲ ಸೇರಿ ಹೋಮ ಮಾಡಿದ್ಮೇಲೆ ಊಟಕ್ಕೆ ಕೂತ್ಕೊಂತಾರೆ. ವಯಸ್ಸಾದ್ಮೇಲೆ ಶಲ್ಯನಿಗೆ ಸಕ್ತು ಅಂದ್ರೆ ತುಂಬಾ ಇಷ್ಟ. ಬರೀ ರುಚಿ ಅಂತ ಅಲ್ಲ, ಅರಗೋದು ಸುಲಭ ಅನ್ನೋ ಕಾರಣದಿಂದ. ಅರಳಿನ ಹಿಟ್ಟನ್ನ ಮೊಸರಲ್ಲಿ ಕಲಸಿ ಮೇಲೆ ಮಧುವನ್ನು ಬೆರೆಸಿ ಮೊದಲು ಅದಾಗಬೇಕು ಅಂತ ಆತ ಅನ್ಕೊಂತಿದ್ದ. ಹಾಗಂತ ಉಳಿದ ಪದಾರ್ಥಗಳನ್ನೇನು ಆತ ಪೂರ್ತಿ ಬಿಟ್ಟಿರೋದಿಲ್ಲ. ಊಟ ಮಾಡ್ಬೇಕಾದ್ರೆ ಮಗ ಹೇಳ್ತಾನೆ, ಅಪ್ಪ, ನಮ್ಮ ದೇಶದಲ್ಲಿ ಆಗೋ ಹಾಗೆ ಕರಂಬ ಬೇರೆ ಯಾವ ದೇಶದಲ್ಲೂ ಆಗಲ್ಲಪ್ಪ ಅಂತ ಹೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಮತ್ಸ್ಯ ದೇಶದ ಹಸುಗಳು ಕೊಡೋಷ್ಟು ಗಟ್ಟಿಯಾದ ಜಿಡ್ಡಿರುವಂತಹ ಹಾಲನ್ನ ಯಾವ ಹಸುಗಳು ಕೂಡ ಕೊಡೋದಿಲ್ಲ ಅಂತ ನಾನು ಕೇಳಿದ್ದೀನಿ ಅಂತ ಹೇಳಿದಾಗ ಪುರೋಹಿತ ಕೂಡ ಅದಕ್ಕೆ ತಲೆ ಹಾಕ್ತಾನೆ. ಹಾಗಂತ ಅವ್ರು ಹೇಳ್ಕೊಳ್ತಾರೆ, ಆದ್ರೆ ಒಳ್ಳೆ ಜವೆನೇ ಇಲ್ಲದೆ ಕರಂಬ ಮಾಡೋದು ಹೇಗೆ? ನಮ್ಮಲ್ಲಿ ಬೆಳೆಯೋ ಜವೆನೇ ಬಹಳ ರುಚಿ, ಅಂದಹಾಗೆ ನಾವು ಮಾಡೋ ರೀತಿ ಯಾವುದು ಅಂತ ಶಲ್ಯ ಮತ್ತೆ ಬಾಯಿ ಹಾಕಿದಾಗ ಬಡಿಸ್ತಾ ಇದ್ದ ಅಡುಗೆಯವನು ತಕ್ಷಣ ವಿವರಿಸ್ತಾನೆ. ಜವೆಯನ್ನ ತುಪ್ಪದಲ್ಲಿ ಹುರಿದು ದಾನ ಮಾಡಿ ಅದನ್ನ ಬೀಸಿ ಹಿಟ್ಟು ಮಾಡಿ ಆಮೇಲೆ ತುಪ್ಪದಲ್ಲಿ ಬೇಯಿಸ್ಬೇಕು. ಬರೀ ಹೇಳಿದ್ರೆ ಗೊತ್ತಾಗೋದಿಲ್ಲ, ಮಾಡೋ ಹದ ಗೊತ್ತಿರಬೇಕು ಅಂತ ಹೇಳ್ತಾನೆ. ಆಗ ಶಲ್ಯರಾಜ ಹೇಳ್ತಾನೆ, ಹಸ್ತಿನಾಪುರದವ್ರದಕ್ಕಿಂತ ನಮ್ಮಲ್ಲಿ ಮಾಡೋ ಕರಂಬ ಶ್ರೇಷ್ಠವಾ ಅಂತ ಕೇಳಿದಾಗ ಮಗ ರುಕ್ಮರಥ ಹೇಳ್ತಾನೆ, ಅಪ್ಪ, ನೀನು ಪ್ರತಿಯೊಂದಕ್ಕೂ ಹಸ್ತಿನಾವತಿಯ ಹೋಲಿಕೆ ಯಾಕೆ ತರ್ತೀಯ? ಅವರ ಕರಂಬ ಶ್ರೇಷ್ಠ, ಅವರ ಪರಿವಾಪ ಶ್ರೇಷ್ಠ, ಅವರ ಪುರೋಡಾಶ ಶ್ರೇಷ್ಠ, ಇಷ್ಟು ಮಾತ್ರ ಅಲ್ಲ, ಅವರ ಐಶ್ವರ್ಯ ಶ್ರೇಷ್ಠ, ಅವರ ರಾಜ್ಯ ಶ್ರೇಷ್ಠ, ಇನ್ನು ಆ ಮುದುಕ ಭೀಷ್ಮ ಸರ್ವಶ್ರೇಷ್ಠ ಅಂತ. ಯಾಕೆ ನೀನು ಹೀಗೆ ಮೊದಲಿಂದಲೂ ಹೀಗೆ ಆಡ್ತೀಯಲ್ಲ ಯಾಕೆ ಅಂತ ಸ್ವಲ್ಪ ಅಸಮಾಧಾನದಿಂದಲೇ ರುಕ್ಮರಥ ಕೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಅಲ್ಲೋ, ಇರೋ ವಿಷಯ ಹೇಳಿದ್ರೆ ನಿನ್ಗೆ ಯಾಕೆ ಸಿಟ್ಟು? ನಮ್ಮ ಆರ್ಯಾವರ್ತದಲ್ಲಿ ಎಲ್ಲ ಕಡೆನೂ ಇವತ್ತಿಗೆ ಕುರುಪಾಂಚಾಲರನ್ನೇ ಶ್ರೇಷ್ಠರು ಅಂತ ಎಲ್ಲರೂ ಒಪ್ಕೊಂಡಿರೋ ಮಾತದು. ಸರಿ ಆಯ್ತು, ಹೋಮದತ್ತ ಶಾಸ್ತ್ರ ಸಂಪ್ರದಾಯಗಳ ವಿಷಯಗಳಲ್ಲಿ ಯಾರು ಶ್ರೇಷ್ಠ ಅಂತ ನೀನು ಕೇಳಬಲ್ಲೆ ಅಲ್ವಾ, ಹೇಳು ನೀನೆ ಅಂತ ಪುರೋಹಿತನನ್ನ ಕೇಳ್ತಾನೆ. ಆತ ಬೆಂಕಿಯಲ್ಲಿ ಬೇಯಿಸಿದ ಅಕ್ಕಿ ರೊಟ್ಟಿ ಪುರೋಡಾಶವನ್ನಾಗಿ ತಿರ್ತಾನೆ.
ಹೋಮದತ್ತ ಬೇಗ ಬೇಗ ಅಗದು ನುಂಗಿ ಬಾಯಿಯ ಅಂಗಳು ಮತ್ತು ನಾಲಿಗೆಯ ಜಾಗಗಳನ್ನು ಖಾಲಿ ಮಾಡ್ಕೊಂಡು ಹೇಳ್ತಾನೆ, ವೇದವಿದ್ಯೆ, ಕರ್ಮಭಾಗ, ಭಾಷಾ ಶುದ್ಧಿಯ ವಿಷಯದಲ್ಲಿ ಕುರುಪಾಂಚಾಲಗಳ ಬ್ರಾಹ್ಮಣರು ತಾವು ಶ್ರೇಷ್ಠರು ಅಂತ ಹೇಳ್ತಾರೆ ಅಂತ. ಆಗ ರುಕ್ಮರಥ ಹೇಳ್ತಾನೆ, ಅವ್ರು ಹೇಳ್ಕೊಳ್ತಾರಷ್ಟೇ, ಅವ್ರು ನಿಜವಾಗ್ಲೂ ಶ್ರೇಷ್ಠರ ಅಂತ ಕೇಳಿದಾಗ, ಏ ಬರೀ ಹೇಳ್ಕೊಳ್ಳೋದಲ್ಲ, ಅದರಲ್ಲೆಲ್ಲ ಘಟಾನುಘಟಿಗಳೇನೆ ಆ ದೇಶಗಳಲ್ಲಿದ್ದಾರೆ. ಅಲ್ಲಿ ರಾಜರುಗಳು ಕೂಡ ಅಷ್ಟೇ ಬೇಕಾದಷ್ಟು ಯಜ್ಞಯಾಗಗಳನ್ನು ಮಾಡಿಸ್ತಾರೆ, ವೇದವಿದರನ್ನ ಪೋಷಿಸ್ತಾರೆ. ಈಗ ಪಾಂಡುವಿನ ಮಗ ಧರ್ಮರಾಜನನ್ನೇ ನೋಡು, ಮೂವತ್ತೇಳು ಮೂವತ್ತೆಂಟು ವಯಸ್ಸಿಗೆನೆ ಅವನು ರಾಜಸೂಯಾಗ ಮಾಡ್ದ. ಆ ವಯಸ್ಸಿಗೆ ಅಂಥದ್ದು ಮಾಡೋ ಬುದ್ಧಿ ಉಳಿದ ರಾಜರುಗಳಿಗೆ ಯಾಕೆ ಬರೋದಿಲ್ಲ? ಆದ್ರಿಂದಲೇ ವಿದ್ವಾಂಸರಲ್ಲಿ ಸೇರ್ಕೊಂತಾರೆ, ಸೇರಿದ ಮೇಲೆ ಅನುಕೂಲ ಕಂಡ ಕಡೆ ನೆಲೆಸ್ತಾರೆ. ಸ್ವತಃ ಭೀಷ್ಮರೇ ಕೂಡ ವೇದ ವಿದ್ಯಾ ಪಾರಂಗತರು. ಇನ್ನು ಕೃಷ್ಣ ದ್ವೈಪಾಯನರಂತೂ ಕುರುವಂಶ ಬೆಳೆಯೋಕೆ ವೀರ್ಯದಾನವನ್ನೇ ಮಾಡಿದ್ರಲ್ಲ, ಇತ್ತೀಚೆಗೆ ಆ ರಾಜ್ಯದಲ್ಲೇ ಅವ್ರು ನೆಲೆಸಿದ್ದಾರೆ. ಇನ್ನ ದ್ರೋಣ, ಅಶ್ವತ್ಥಾಮ, ಕುರುಪ ಇವರೆಲ್ಲ ಸಾಮಾನ್ಯ ಪಂಡಿತರು ಅನ್ಕೊಂಡ್ರ? ಇನ್ನು ಪಾಂಚಾಲ ರಾಜರು ಕೂಡ ಹಾಗೇನೆ. ಇದೆಲ್ಲ ಬೇಕಾದ್ರೆ ಒಂದು ಇಡೀ ದಿನ ಹೇಳಬಲ್ಲೆ ನಾನು ಅಂತ ಹೇಳಿದವನು ಎದುರುಗಡೆ ಹಾಲು ಮೊಸರನ್ನ ಬೆರೆಸಿ ಮಾಡಿ ತಂದಿಟ್ಟಿದ್ದ ಸಾನಾಯವನ್ನ ಎತ್ತಿ ಹೀರಿ ಹೀರಿ ಕುಡಿದು ಮುಗಿಸ್ತಾನೆ. ಆಗ ಬರೀ ಈಗಿನವರೆಲ್ಲ ವಂಶಾವಳಿ ನೋಡಿದ್ರೆ ಕುರುಪಾಂಚಾಲರಲ್ಲಿ ಹಿಂದೆ ಎಷ್ಟೋ ತಲೆಮಾರುಗಳು ಮಹಾ ಮಹಾಯಾಗ ಮಾಡಿದರೆ, ಒಂದು ಯಾಗ ಮಾಡೋದು ಅಂದ್ರೆ ಹುಡುಗಾಟ್ವೆ, ಕುಬೇರನ ಭಂಡಾರವೇ ಬೇಕು ಅಂತ ಮತ್ತೆ ಮಾತು ಮುಂದುವರಿಸ್ತಾನೆ. ರುಕ್ಮರಥ ಏನು ಮಾತಾಡೋದಿಲ್ಲ. ಅವನಿಗೆ ಒಂದು ರೀತಿಯ ಪೆಚ್ಚನ್ಸುತ್ತೆ. ಅಪ್ಪ ಆಗ್ಲಿ ಹೋಮದತ್ತನಾಗ್ಲಿ ತನ್ನನ್ನು ಹೀಯಾಳಿಸ್ಬೇಕು ಅಂತ ಹೀಗೆ ಹೇಳಿಲ್ಲ ಅನ್ನೋ ವಿಚಾರ ಕೂಡ ಆತನಿಗೆ ಗೊತ್ತಿರುತ್ತೆ. ಹಾಗಾಗಿ ಆತ ಶಾಂತನಾಗೆ ಕೂತಿರ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.